ಪ್ರಿಯ ವೀಕ್ಷಕರೇ, ವಿಶ್ವದಲ್ಲೇ ದೊಡ್ಡ ಪ್ರಜಾಪ್ರಭುತ್ವ ದೇಶ ನಮ್ಮದು. ಇಲ್ಲಿ ಪ್ರಜೆಗಳದ್ದೇ ಕಾರುಬಾರು. ಚುನಾಯಿತ ಸರ್ಕಾರಗಳು ಜನಸಾಮಾನ್ಯರ ಆಶೋತ್ತರಗಳಿಗೆ ಪೂರಕವಾಗಿ ಸ್ಪಂದಿಸದಿದ್ದಲ್ಲಿ ಅದನ್ನು ಪ್ರಶ್ನಿಸುವ ಅಧಿಕಾರ ನಮಗಿದೆ. ಜನರ ಸೇವೆಯೇ ದೇವರ ಸೇವೆ ಎಂದು ಹೇಳುವ ಸರ್ಕಾರದ ವಿವಿಧ ಇಲಾಖೆಗಳು ಹಾಗೂ ಸಿಬ್ಬಂದಿ ವರ್ಗದವರು ಪ್ರಾಮಾಣಿಕವಾಗಿ ಕರ್ತವ್ಯ ಮಾಡಿದ್ದೇ ಆದರೆ ಸರ್ಕಾರದ ಲೋಪದೋಷವನ್ನು ಬಹಿರಂಗಪಡಿಸಿ ಜನರ ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತಂದು ಆಡಳಿತ ಯಂತ್ರವನ್ನು ಚುರುಕುಗೊಳಿಸಬಹುದು ಎಂಬುದಕ್ಕೆ ಕೇರಳದಲ್ಲಿ ಇತ್ತೀಚೆಗೆ ನಡೆದ ಒಂದು ಘಟನೆಯೇ ಪ್ರತ್ಯಕ್ಷ ಸಾಕ್ಷಿಯಾಗಿದೆ. ಇದು ದೇವರ ಸ್ವಂತ ನಾಡು ಕೇರಳದ ರಾಜಧಾನಿ ತಿರುವನಂತಪುರದ ಮೆಡಿಕಲ್ ಕಾಲೇಜ್. ಮೊನ್ನೆ ಮೊನ್ನೆ ತನಕ ಎಲ್ಲರೂ ಅಂದುಕೊಂಡರು ಇಲ್ಲಿ ಎಲ್ಲವೂ ಸರಿಯಿದೆ ಎಂದು. ಆದರೆ ಒಂದೇ ಕ್ಷಣದಲ್ಲಿ ಗೊತ್ತಾಯಿತು ಇಲ್ಲಿನ ಅವ್ಯವಸ್ಥೆಯ ಸ್ಪಷ್ಟ ಚಿತ್ರಣ. ಇಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸರ್ಜನ್ ಡಾಕ್ಟರ್ ಹ್ಯಾರಿಸ್ ಚೆರೆಕಲ್ ಇಲ್ಲಿನ ಸಮಸ್ಯೆಯನ್ನ ಎಳೆ ಎಳೆಯಾಗಿ ಬಹಿರಂಗಪಡಿಸಿದ್ದು ಮಾಧ್ಯಮಗಳಲ್ಲಿ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಕ್ಷಣ ಮಾತ್ರದಲ್ಲಿ ತಲುಪಬೇಕಾದವರಿಗೆ ತಲುಪಿಯೇ ಬಿಟ್ಟಿತ್ತು. ಅಂದ ಹಾಗೆ ಈ ಸರ್ಜನ್ ಹೇಳಿದ್ದೇನು ಗೊತ್ತೇ? ತಿರುವನಂತಪುರ ಮೆಡಿಕಲ್ ಕಾಲೇಜಿನಲ್ಲಿ ಶಸ್ತ್ರಚಿಕಿತ್ಸೆಗೆ ಬೇಕಾದ ಅವಶ್ಯವಿರುವ ಉಪಕರಣಗಳು ಇಲ್ಲ, ಸೂಕ್ತ ವ್ಯವಸ್ಥೆಯಂತೂ ಇಲ್ಲ, ಸಾಕಷ್ಟು ಸಿಬ್ಬಂದಿಗಳು ಇಲ್ಲ, ಇಲ್ಲಿ ಸಿಬ್ಬಂದಿಗಳ ಕೊರತೆಯೂ ಇದೆ. ಶಸ್ತ್ರಚಿಕಿತ್ಸೆಗೆ ಬರುತ್ತಿರುವ ರೋಗಿಗಳು ಶಸ್ತ್ರಚಿಕಿತ್ಸೆ ನಡೆಯದೆ ರೋಗಿಗಳು ನೋವು ಪಡುತ್ತಿರುವಾಗ ನನ್ನ ಹೃದಯಕ್ಕೆ ನೋವು ಆಗುತ್ತಿದೆ ಎಂದು ಮಾರ್ಮಿಕವಾಗಿ ಹೇಳಿದರು. ಈ ಸರ್ಜನ್ ಇಷ್ಟು ಹೇಳಿದ್ದೇ ತಡ, ಸರ್ಕಾರವು ಈ ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿ ಹೊರ ರಾಜ್ಯಗಳಿಂದ ಬೇಕಾದ ಉಪಕರಣಗಳನ್ನು ತರಿಸಿಯೇ ಬಿಟ್ಟಿತ್ತು. ಆದರೆ ನಾವು ಇಲ್ಲಿ ಗಮನಿಸಬೇಕಾದ ಒಂದು ಅಂಶ ಇದೆ ವೀಕ್ಷಕರೇ. ಒಂದು ವೇಳೆ ಡಾಕ್ಟರ್ ಹ್ಯಾರಿಸ್ ರವರು ಇಲ್ಲಿನ ಜ್ವಲಂತ ಸಮಸ್ಯೆಯನ್ನ ಬಹಿರಂಗಪಡಿಸದೇ ಇರುತ್ತಿದ್ದರೆ ಅದೆಷ್ಟೋ ಜೀವಗಳು ಕಷ್ಟಪಡುತ್ತಿದ್ದವು, ತನ್ನ ಜೀವನವನ್ನೇ ಕಳೆದುಕೊಳ್ಳಬೇಕಿತ್ತು. ಈ ನಿಟ್ಟಿನಲ್ಲಿ ಡಾಕ್ಟರ್ ಹ್ಯಾರಿಸ್ ಚೆರೆಕಲ್ ಅವರ ನಡೆ ಉಚಿತವಾಗಿದೆ. ವೈದ್ಯೋ ನಾರಾಯಣ ಹರಿ ಎಂಬ ಮಾತನ್ನು ಪ್ರಾಮಾಣಿಕವಾಗಿ ಮತ್ತು ಪ್ರಾಯೋಗಿಕವಾಗಿ ಜಾರಿಗೆ ತಂದರು. ಪ್ರತಿ ಇಲಾಖೆಯಲ್ಲೂ ಇಂತಹ ನಿಷ್ಠಾವಂತ ಅಧಿಕಾರಿ ಸಿಬ್ಬಂದಿ ಇದ್ದರೆ ಆಡಳಿತ ಯಂತ್ರ ಎಷ್ಟೊಂದು ಚುರುಕುಗೊಳ್ಳಬಹುದು. ತಿರುವನಂತಪುರ ಮೆಡಿಕಲ್ ಕಾಲೇಜಿನ ಅವ್ಯವಸ್ಥೆಯ ಬಗ್ಗೆ ಈ ಸರ್ಜನ್ ಹೇಳಿದ ನಂತರ ವಿರೋಧ ಪಕ್ಷಗಳಿಗೆ ಶಸ್ತ್ರಚಿಕಿತ್ಸೆ ಮಾಡಿದಷ್ಟೇ ನೆಮ್ಮದಿ. ಇವರು ಪ್ರತಿಭಟನೆ ಮಾಡಿದ್ರು, ಮೆರವಣಿಗೆ ನಡೆಸಿದ್ರು, ಆರೋಗ್ಯ ಮಂತ್ರಿಯ ಮನೆಗೆ ಮುತ್ತಿಗೆನೆ ಹಾಕಿಬಿಟ್ರು. ಎಷ್ಟು ರಂಪಾಟ ಸಾಧ್ಯವೋ ಅದೆಲ್ಲವನ್ನು ಮಾಡಿದ್ರು. ಆದರೆ ಈ ಸರ್ಜನ್ ಹೇಳದೆ ಇರುತ್ತಿದ್ದರೆ ಇವರಿಗೂ ಈ ಸಮಸ್ಯೆ ಗೊತ್ತಿರ್ತಿರ್ಲಿಲ್ಲ. ಡಾಕ್ಟರ್ ಹ್ಯಾರಿಸ್ ಅವರು ಹೇಳಿದ ನಂತರ ಇವರಿಗೂ ಜೀವ ಬಂತು. ಇದೇ ಕಣ್ರಿ ನಮ್ಮ ವ್ಯವಸ್ಥೆಯ ಚಿಂತಾಜನಕ ಸ್ಥಿತಿ. ಯಾವುದೇ ಸರ್ಕಾರ ಎಡವಿದ್ದಲ್ಲಿ, ಜನರ ಆಶೋತ್ತರಗಳಿಗೆ ಸ್ಪಂದಿಸುವಲ್ಲಿ ವಿಫಲವಾದರೆ ಸಮರ್ಥವಾಗಿ ಅದನ್ನು ಪ್ರತಿಭಟಿಸಬೇಕು. ಎಲ್ಲಿ ಸಮಸ್ಯೆ ಇದೆ ಎಂಬುದನ್ನು ಹುಡುಕಬೇಕು. ಅದನ್ನು ಸರ್ಕಾರದ ಗಮನಕ್ಕೆ ತಂದು ಆಡಳಿತ ಯಂತ್ರ ಚುರುಕುಗೊಳ್ಳುವಂತೆ ಮಾಡಬೇಕು. ಇದುವೇ ವಿರೋಧ ಪಕ್ಷದ ಕರ್ತವ್ಯ. ಆದರೆ ಎಲ್ಲವನ್ನ ವಿರೋಧಿಸುವುದೇ ವಿರೋಧ ಪಕ್ಷದ ಕರ್ತವ್ಯವಲ್ಲ. ಉಪಕರಣಗಳ ಖರೀದಿ, ಬಳಸುವಿಕೆ, ಸಿಬ್ಬಂದಿಗಳ ನೇಮಕದಲ್ಲಿ ಯಾವುದೇ ಆಡಳಿತಾರೂಢ ಪಕ್ಷದ ನಾಯಕರ ಕೈವಾಡ ಇದ್ದರೆ ಅದು ಅವ್ಯವಸ್ಥೆಗೆ ದಾರಿಯಾಗುತ್ತದೆ. ರಾಜಕೀಯ ನಾಯಕರ ಹಸ್ತಕ್ಷೇಪವೇ ಕೆಲವು ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಇದೀಗ ಸಾರ್ವಜನಿಕರ ಒಂದೇ ಅಭಿಪ್ರಾಯ ಏನೆಂದರೆ, ಪ್ರತಿ ಇಲಾಖೆಯಲ್ಲೂ ಪ್ರತಿ ಕಚೇರಿಯಲ್ಲೂ ಡಾಕ್ಟರ್ ಹ್ಯಾರಿಸ್ನಂಥವರು ಇರಬೇಕು ಅಂತ. ಒಂದು ಲೆಕ್ಕದಲ್ಲಿ ಇದು ನಿಜ ಅಲ್ವೇ ವೀಕ್ಷಕರೇ?